ಲಾಲೆಮಶ್ಯಾಕ್ ಮುಲ್ಲಾ ಎಂಬುವವರು ರಾಷ್ಟ್ರೀಯ ಎಂಎಂಎ ಮತ್ತು ಕುಂಗ್ಫು ಚಾಂಪಿಯನ್ ಅಂತಲೇ ಹೇಳ್ಬೋದು. ತಲಿಕೋಟೆಯ ದೇವರ ಹಿಪ್ಪರಗಿ ರಸ್ತೆಯ ಸಂಡಿ ಅಂಗಡಿಯ ಹಿಂದೆ ಎಂಎಂಎ ತರಬೇತಿ ಕೇಂದ್ರವನ್ನ ಇವರು ನಡೆಸ್ತಾ ಇದ್ದಾರೆ. ಇನ್ನು ಇವರ ಶಿಷ್ಯರಾದಂತಹ ಹತ್ತು ವರ್ಷದ ಐದು ತಿಂಗಳ ವಜೀದ್ ಅವರು ಕಲಬುರಗಿಯಲ್ಲಿ ನಡೆದಂತಹ ರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನ ಪಡೆದು ವಿಜೇತರಾಗಿದ್ದಾರೆ. ಅಂಬೇಡ್ಕರ್ ಲಿಟಲ್ ಚಾಂಪ್ ಪ್ರಶಸ್ತಿಯನ್ನ ಕೂಡ ಇವರು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಕೇವಲ ಎಂಟು ತಿಂಗಳ ಕಾಲ ತರಬೇತಿಯನ್ನ ಪಡೆದುಕೊಂಡು ಇಂಥ ಯಶಸ್ಸನ್ನ ಸಾಧಿಸಿದ್ದಾರೆ. ಇನ್ನು ಹೆಮ್ಮೆ ಪಡುವಂತಹ ವಿಚಾರ ಏನಂದ್ರೆ, ಕೆಲವು ಮಕ್ಕಳನ್ನ ರಾಷ್ಟ್ರೀಯ ಎಂಎಂಎ ಚಾಂಪಿಯನ್ಶಿಪ್ಗಳಿಗೆ ತಯಾರಿಸಿದ್ದಾರೆ. ಇದಲ್ಲದೆ ಓರ್ವ ವಿದ್ಯಾರ್ಥಿ ಭಾರತ ರೆಕಾರ್ಡ್ ಪುಸ್ತಕಕ್ಕೆ ಈಗಾಗಲೇ ಅರ್ಜಿಯನ್ನು ಕೂಡ ಹಾಕಿದ್ದಾರೆ. ನಾವು ನೀವು ನೋಡ್ತಾ ಇರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ತುಂಬಾ ಅಡಿಕ್ಟ್ಗಳಾಗಿರ್ತಾರೆ. ಮೊಬೈಲ್ ಅರ್ಥವಿಲ್ಲದ ಆಟಗಳಿಂದ ಬದುಕು ನಡೆಸ್ತಾ ಇದ್ದಾರೆ. ದೈಹಿಕ ವ್ಯಾಯಾಮ, ಶಿಸ್ತು ಮತ್ತು ಕಠಿಣ ಪರಿಶ್ರಮದಿಂದ ಇವರ ವಿಚಾರದಲ್ಲಿ ಜಗತ್ತಿಗೆ ಬೆಳಕಾಗುವಂತಹ ಒಂದು ವಿಚಾರಕ್ಕೆ ಮುನ್ನಡೆಸುವಂತಹ ತಾಕತ್ತು ಇವರಲ್ಲಿದೆ. ಇನ್ನು ಇವರು ನೀಡ್ತಾ ಇರುವಂತಹ ತರಬೇತಿ ಶಾರೀರಿಕ ಶಕ್ತಿಗೆ ಮಾತ್ರವಲ್ಲದೆ ಮಾನಸಿಕ ಶಕ್ತಿಗೂ ಕೂಡ ಪೂರಕ ಆಗಿರುತ್ತೆ, ಪ್ರೋತ್ಸಾಹವನ್ನ ನೀಡುತ್ತೆ. ಇನ್ನು ಇವರ ಗುರಿ ಎಲ್ಲಾ ಮಕ್ಕಳನ್ನ ಶಕ್ತಿಶಾಲಿಯನ್ನಾಗಿಸೋದು, ಶಿಸ್ತು ಪಾಲಕರಂತೆ ಮಾಡುವುದು, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ಸನ್ನ ಸಾಧಿಸಲಿ ಅಂತ ಇವರು ತಯಾರನ್ನ ಮಾಡ್ತಾ ಇದ್ದಾರೆ. ಇನ್ನು ನಿಮ್ಮ ಮಕ್ಕಳು ಕೂಡ ಚಾಂಪಿಯನ್ ಆಗಬಹುದು. ಇವರ ವಿಳಾಸ ತಲಿಕೋಟಿ ಸಂಡಿ ಅಂಗಡಿ ಹಿಂದಿನ ಭಾಗ, ದೇವರ ಹಿಪ್ಪರಗಿ ರಸ್ತೆ. ಒಟ್ಟಾರೆ ಇದೀಗ ಲಾಲೆಮಶ್ಯಾಕ್ ಮುಲ್ಲಾ ನಡೆಸ್ತಾ ಇರುವಂತಹ ಈ ಒಂದು ತರಬೇತಿಗಳು ಅದೆಷ್ಟೋ ಮಕ್ಕಳಿಗೆ ದಾರಿ ದೀಪವಾಗ್ತಾ ಇರುವುದಂತೂ ಸತ್ಯ.
ಹಾಯ್ ಸರ್, ನನ್ನ ಹೆಸರು ಲಾಲೆಮಶ್ಯಾಕ್ ಮುಲ್ಲಾ. ನಾನು M M A trainer and fighter also. M M A ಒಳಗಡೆ ಮತ್ತು ಕುಂಗ್ಫು ಕರಾಟೆ ಒಳಗಡೆ ನ್ಯಾಷನಲ್ ಲೆವೆಲ್ ಗೋಲ್ಡ್ ಮೆಡಲ್ ಮಾಡಿದ್ದೀನಿ. ನಾನು ಇವಾಗ ತಾಳಿಕೋಟೆ ಒಳಗಡೆ ಕ್ಲಾಸ್ ತಗೊಳ್ತಾ ಇದ್ದೀನಿ. ಅದರಲ್ಲಿ ನಾನು ಏನೇನು ಕಲಿಸ್ತೀನಪ್ಪ ಅಂತಂದರೆ, ಮಕ್ಕಳಿಗೆ taekwondo, judo, boxing, kick boxing, taekwondo ಮತ್ತು ಭಾಳಷ್ಟು ಗ್ರೌಂಡ್ ಗೇಮ್ ಆಗಿರ್ಬೋದು, ರೆಸ್ಲಿಂಗ್ ಆಗಿರ್ಬೋದು, ಎಮ್ ಎಮ್ ಎಗೆ ಯಾವ್ಯಾವ ಥರ ಸ್ಪೋರ್ಟ್ಸ್ ಬೇಕು ಅದೆಲ್ಲ, ಮಿಕ್ಸ್ ಮಾರ್ಷಲ್ ಆರ್ಟ್ ಯಾವ ಥರ ಟ್ರೈನ್ ಮಾಡಬೇಕು ಅದೆಲ್ಲ ಮಕ್ಕಳಿಗೆ ನಾನು ಡಯಟ್ ಪ್ಲ್ಯಾನಿಂಗ್ ಜೊತೆಗೆ ಸ್ಟ್ರೆಚಿಂಗ್, ಯೋಗಾಸನ ಮತ್ತು ಅದ್ರ ಜೊತೆಗೆ ಕೆಲವು ಮಕ್ಕಳಿಗೆ ನಾನು ಇಲ್ಲಿ ಆರು ತಿಂಗಳ ಒಳಗಡೆ ಕೆಲವು ಮಕ್ಕಳಿಗೆ, ಎರಡು ಮಕ್ಕಳಿಗೆ ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಒಳಗಡೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದೀನಿ. ಮತ್ತು ಒಂದು ಮಗು ನಮ್ಮ ಕಡೆ ಬಾಡಿ ಬಿಲ್ಡಿಂಗ್ ಒಳಗಡೆ ಓನ್ಲಿ ಹತ್ತುವರೆ ವರ್ಷದೊಳಗಡೆ ಆ ಮಗು ಸ್ಟೇಟ್ ಲೆವೆಲ್ ಬಾಡಿ ಬಿಲ್ಡಿಂಗ್ ಒಳಗಡೆ ಗೋಲ್ಡ್ ಮೆಡಲ್ ಮಾಡಿದ್ದಾರೆ. ಮತ್ತು ಅದಾದಮೇಲೆ ನಾನು ಇಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಟ್ರೈನಿಂಗನ್ನು ಕೊಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು, ಇವಾಗ ಪ್ರೆಸೆಂಟ್ ಸಿಚುವೇಶನ್ ಒಳಗಡೆ ಮಕ್ಕಳು ಯಾವ ಥರ ಆದಂಥ ಮೊಬೈಲ್ ಗೇಮ್ ಆಗಿರ್ಬೋದು, ಸ್ಟ್ರೀಟ್ ಫುಡ್ ಆಗಿರ್ಬೋದು, ಬೇಕ್ರಿ ಐಟಮ್ಸ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅವರು. ಗೇಮ್ ಆಗಿರ್ಬೋದು, ಮೊಬೈಲ್ ಒಳಗಡೆ ನೈಟ್ ಎಲ್ಲ ಮೊಬೈಲ್ ನೋಡ್ತಾರೆ.
ಬೆಳೆ ಬೆಳಗ್ಗೆ ಲೇಟ್ ಮಾಡಿ ಏಳ್ತಾರೆ, ಡಾರ್ಕ್ ಸರ್ಕಲ್ ಆಗ್ತದೆ, ಹೆಲ್ತ್ ಫಿಸಿಕ್ಸ್ ಪ್ರಾಬ್ಲಮ್ ಆಗ್ತಿರ್ತದೆ ಮಕ್ಕಳಿಗೆ. ಇದೇ ಥರ ಅಂತ ಪ್ರಾಬ್ಲಮ್ ನಡೀತಿದೆ. ನಾನು ಇಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಟ್ರೈನಿಂಗ್ ಅಂತ ಕೊಡ್ತಿದ್ದೀನಿ. ಅದ್ರ ಜೊತೆ ಅವರು ಫಿಸಿಕಲ್ ಆಕ್ಟಿವಿಟಿ ಒಳಗಡೆ ಆ್ಯಕ್ಟಿವ್ ಆಗಿದ್ದಾರೆ. ಇವಾಗ ನೀವು ನೋಡ್ಬೋದು ಯಾವ ಥರ ಅಂತ ಅವರು ಇವರಿಗೆ ಟ್ರೈನಿಂಗ್ ಕೊಡ್ತೀನಿ. ನೋಡಿ, ಇವ್ರ ಹೆಸರು ವಾಜಿದ್ ಅಂತ. ಇವರು ಸ್ಟೇಟ್ ಲೆವೆಲ್ ಗೋಲ್ಡ್ ಮೆಡಲ್ ಮಾಡಿದ್ದಾರೆ ಮೊನ್ನೆ ಕಲಬುರಗಿ ಒಳಗಡೆ. ಸೊ ಇವ್ರು ಜಿಮ್ನಾಸ್ಟಿಕ್, ಫೈಟಿಂಗ್ ಎಲ್ಲದರಂಥ ವರ್ಕೌಟ್ ಮಾಡ್ತಾರೆ. ಅದ್ರ ಜೊತೆಗೆ ಏನಿದೆ, ಅವರು ಆ್ಯಕ್ಟಿವ್ ಆಗು ಇದ್ದಾರೆ ಕೂಡ. ಇವಾಗ ಬ್ಯಾಕ್ ಫ್ಲಿಪ್ ಮಾಡ್ತಾರೆ ನೋಡಿ. ಬಾಡಿ ನೋಡಿ ಯಾವ ಥರ ಈ ಮಗು ಇದೆ. ಅವರು ಸಿಕ್ಸ್ ಪ್ಯಾಕ್ ಇದೆ, ಬೈಸೆಪ್ಸ್ ಇದೆ. ಅದ್ರ ಜೊತೆ ಅವರು physical activity, stretching, back flip, flips, ಯೋಗಾಸನ, back flip, back flip, focus, stretching. ಇವಾಗ ನೋಡಿ, ಸ್ಟ್ಯಾಂಡ್ ಅಪ್. ಇವಾಗ ನೋಡಿ, ಮಕ್ಕಳು ಎಲ್ಲ ಎಷ್ಟು ಮಕ್ಕಳು ಆರು, ಮೂರು, ಆರು, ಎರಡು ತಿಂಗಳಲ್ಲಿ ಯಾವ ಥರ ಟ್ರೈನ್ ಮಾಡಿದ್ದೀನಿ ನಾನು. ಸ್ಟ್ರೆಚಿಂಗ್ ಅದಿ ಸ್ಟ್ರೆಚಿಂಗ್ ಮಾಡು, ಸ್ಟ್ರೆಚಿಂಗ್, ಸ್ಟ್ರೆಚ್, ಸ್ಟ್ರೆಚ್ ಅದು one, stretch, two, three. ಇದು ಸ್ಟ್ರೆಚಿಂಗ್ ಅನ್ನ ಇವರು ಇಂಪ್ರೂವ್ಮೆಂಟ್ ಅಲ್ಲಿ ಸ್ಟ್ರೆಚಿಂಗ್ ಇದ್ದಾರೆ. ಅದಾದ್ಮೇಲೆ ಬಂದು ನೋಡಿ, ಇವರು ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಬಾಕ್ಸಿಂಗ್ ಯಾವ ಅಂತ ಮಾಡಬೇಕು, ಪಂಚಸ್, ಸ್ಟ್ರೈಕಿಂಗ್ ಯಾವ ತರ ಇರಬೇಕು ಅಂತ ನೋಡಿ. One, two, three, four, back flip, back flip continue. Five, six, seven, eight, nine, ten. Forward switch. Forward one, two, three, four, five, six, seven, stop. ಇವಾಗ ನೀವು ನೋಡಿದಿರಿ ಯಾವ ಥರ ಅಂತ ಮಕ್ಕಳು ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ ತಾಳಿಕೋಟೆ ಒಳಗಡೆ ಅಂತ. ಬರೀ ಇನ್ನೂ ಸಾರಿ ಕೆಲವೇ ದಿನದೊಳಗಡೆ ಇನ್ನೊಂದು ಖುಷಿಯಾದ ವಿಷಯ ಏನಂದ್ರೆ, ಕೆಲವೇ ದಿನದೊಳಗಡೆ ತಾಳಿಕೋಟೆಯಿಂದ ಸುಮಾರು ಎಂಟರಿಂದ ಹತ್ತು ಮಕ್ಕಳು national level M M A first history ಒಳಗಡೆ, ತಾಳಿಕೋಟೆ ಹಿಸ್ಟ್ರಿ ಒಳಗಡೆ, ಇತಿಹಾಸದೊಳಗಡೆ ಫಸ್ಟ್ ಈ ಮಕ್ಕಳು M M A mix martial art, ಅದರೊಳಗಡೆ striking, kicks, punches, take down, submissions, locks, ಭಾಳಷ್ಟು ವಿಧದಂತರ ಆದಂಥ ಗೇಮ್ ಇರುತ್ತೆ ಅದು. ಅದರೊಳಗಡೆ ಮಕ್ಕಳನ್ನು ಎಂಟರಿಂದ ಹತ್ತು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದೊಂದು ತಾಳಿಕೋಟೆಗೆ ದೊಡ್ಡ ವಿಷಯ ಇದೆ. ಆ, ತ- ತಾಳಿಕೋಟೆ ಇದು ಅಡ್ರೆಸ್, ಕ್ಲಾಸ್ ಅಡ್ರೆಸ್ ಸಂಧಿ ಅಂಗಡಿ ಹಿಂದೆ, ದೇವರಪುರಿ ರೋಡ್, ಸಂಧಿ ಅಂಗಡಿ ಹಿಂದುಗಡೆ, ಆ, ಮಹಾವೀರ್ ಕಾಂಪ್ಲೆಕ್ಸ್ ಒಳಗೆ ಅಂಡರ್ಗ್ರೌಂಡ್ ಇದೆ. ಸೊ ಅದಕ್ಕಾಗಿ ಪ್ರೆಸೆಂಟೇಷನ್ ಡ್ರೆಸ್ಸಸ್ ಸಮೀಪ. ಸೊ ಅದಕ್ಕಾಗಿ ಆ, ಎಲ್ಲರೂ ಏನಿದೆ, ಯಾರು ಇಂಟ್ರೆಸ್ಟೆಡ್ ಇದ್ದವರು ಕೂಡ ಅಟೆಂಡ್ ಆಗ್ಬೋದು. ಮತ್ತೇನು ಅಂದರೆ, ಇನ್ನೂ ಈ ಮಕ್ಕಳು ಇನ್ನೂ ಉನ್ನತ ಮಟ್ಟಕ್ಕೆ ನಾನು ಟ್ರೈ ಮಾಡ್ತೀನಿ, ನೀವು ಹಾರೈಸ್ಬೇಕಂತ ವಿನಂತಿ. Three, two, one, start. One, two, speed, three, four, मारो powerful, five, six, seven, उठर मारो, हाँ, eight, powerful, nine, ten, speed, eleven, speed speed, अभी स्पीड, ट्वेल्व, उठर को, thirteen, fourteen, speed, fifteen, speed speed speed, sixteen, come on come on, seventeen, come time, eighteen, speed speed, nineteen, speed speed, जल्दी जल्दी, ट्वेंटी, जल्दी जल्दी जल्दी, अभी दो, ट्वेंटी वन, अभी एक जल्दी जल्दी, स्पीड, ट्वेंटी टू, स्टॉप।
क्यों रे? अभी तीन, अभी तीन। इंट्रोडक्शन।
मेरा नाम वाजिद है, मैं ग्यारह साल का हूँ।
क्या कर रहे?
मैं स्टैंडिंग बैकफ्लिप के साथ विथ बर्फी मारा हूँ इंडिया बुक ऑफ रिकॉर्ड के लिए। Thank you.
ಇದು ಆದ ನಂತರ ನೃತ್ಯ ಮಹಾರಾಷ್ಟ್ರದಿಂದ ಬಂದಂತ ನೃತ್ಯದ ತಂಡ.
ವಾಜಿದ್ ತಾಲಿಕೋಟಿ ಹನ್ನೊಂದು ವರ್ಷದ ಚಿಕ್ಕ ಮಗು ಜೋರಾದ ಚಪ್ಪಾಳೆಯೊಂದಿಗೆ ತನ್ನ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ
ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ಹುಡುಗರಲ್ಲಿ ವಿನಂತಿಸ್ಕೊಳ್ತೇವೆ. ವಾಜಿದ್ ಪಟೇಲ್, ವಾಜಿದ್ ಪಟೇಲ್, ಹೌಲ ಹೌಲ.
ಈ ಚಿಕ್ಕ ವಯಸ್ಸಿನಲ್ಲಿಯೇ ಅವನು ಈ ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ಹಾಗೂ ಬಾಡಿ ಬಿಲ್ಡಿಂಗ್ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ತಾನೆ. ಅವನನ್ನ ಒಂದು ವರ್ಷ ಕಳೆದ ಒಂದು ವರ್ಷದಿಂದ ಈ ನಮ್ಮ ಮಶಾಕ್ ದಾವಲ್ ಸಾಬ್ ಮುಲ್ಲಾ ಅವರು ವಿಜಯಪುರ ಜಿಲ್ಲೆಯವರು, ಇವರು ಇವನಿಗೆ ಟ್ರೈನಿಂಗ್ ಮಾಡಿರುತ್ತಾರೆ. ಅವನು ಮಸಲ್ಸ್ ಎಲ್ಲ ನೋಡಿದ ಮೇಲೆ ನಿಮಗ್ ಗೊತ್ತಿರ್ ಗೊತ್ತಾಗ್ತಿರ್ಬೋದು ಕಿ ಅವನು ಎಷ್ಟು ಮೆಹನತ್ ಮಾಡಿದಾನೆ ಅಂತ ಹೇಳಿ. ಎಲ್ಲಾ ಗುಲ್ಬರ್ಗಾ ಜನತೆಗಳಿಗೆ ಇದೊಂದು ಮಹತ್ವದ ಪ್ರೇರಣೆ ಆಗಿರುತ್ತದೆ ಕಿ ನಿಮ್ಮ ಮಕ್ಕಳನ್ನು ಇದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಮುಂಬರುವ ಭಾರತದಲ್ಲಿ ಒಲಿಂಪಿಕ್ಸ್ ಆಗ್ಬೇಕು, ಆ ಒಲಿಂಪಿಕ್ಸ್ ಅಲ್ಲಿ ನಮ್ಮ ಮಕ್ಕಳನ್ನೇ ಗೆಲ್ಬೇಕು ಅಂತ ಒಂದು ಆಸೆ ಇಟ್ಕೊಂಡು ಈ ಹುಡುಗನಿಗೆ ಪ್ರೋತ್ಸಾಹನೆ ನೀಡ್ಬೇಕಂತ ಹೇಳಿ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವನನ್ನ ಸ್ವಾಗತ ಕೋರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. So demonstration music.
ಹಾಂ, ನಾವು ಕೆಲಸ ಮೇಡಮ್ ಸರ್ ನೋಡ್ತೀರಿ ನೀವು ನೋಡೋದು ನೋಡಮ್ರಿ. ಆಗಲ್ಲ ಸರ್, ಸೆಂಟ್ರ್ ಬೇಕಿಲ್ಲಿ. ಟಿಕೆಟ್ ಕೊಟ್ಟು ಬಂದಿರಿ.
Okay, body builder Wajid, standing pose. The first pose, front double biceps. ಜೋರಾದ ಚಪ್ಪಾಳೆ ಆಗ್ಬೇಕು ಈ ಸ್ಟೈಲಿಗೆ.
ಹೌಲ ಹೌಲ.
Go for front lat spread. Side chest with a single calf muscle. Yeah. Back double biceps with a single calf muscle. Yeah. Back lat spread. Go for side triceps. Yep. Go for abdominal with thigh muscle. Abdominal with thigh muscle. Super. ಈ ಏಜ್ ಒಳಗೂ ಸಿಕ್ಸ್ ಪ್ಯಾಕ್ಸ್ ಇಟ್ಕೊಂಡಾನ, ಅಷ್ಟು ಈಸಿ ಇಲ್ಲ. ನಾವು ಪ್ರಶಿಕ್ಷಕ ಆಗಿ ನಾವೆಲ್ಲ ಹೇಳ್ಬೋದು, ಇಷ್ಟು ಈಸಿ ಇಲ್ಲ ಸಿಕ್ಸ್ ಪ್ಯಾಕ್ಸ್ ತೆಗೆಯೋದು ಈ ಏಜ್ ಅಲ್ಲಿ. ತುಂಬಾ ತುಂಬಾ ಅಭಿನಂದನೆಗಳು ಪುಟ್ಟ ಮಗುವಿಗೆ. ಎಲ್ಲರೂ ಜೋರಾದ ಚಪ್ಪಾಳೊಂದಿಗೆ ಅವನನ್ನ ಪ್ರೇರಣೆ ಮಾಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಈಗ ನೆಕ್ಸ್ಟ್ ಒಂದು ಸ್ಟಂಟ್ ಮಾಡ್ತಾ ಇದ್ದಾನೆ ಅವನು ಒಂದು ಮ್ಯೂಸಿಕ್ಗೆ. ಒಂದು ಜೋರಾದ ಚಪ್ಪಾಳೆ ಬರ್ಲಿ ಈ ಸ್ಟಂಟ್ಗಳಿಗೆ, ಜೋರಾದ ಚಪ್ಪಾಳೆ ಅವನಿಗೆ.
ಹೌಲ ಹೌಲ.